ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಪ್ರಗತಿಪರರು, ವಿಚಾರವ್ಯಾಧಿಗಳು ಈ ರೀತಿಯೂ ಹೋರಾಟ ಮಾಡಬಹುದು ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವರು ತಾತ್ವಿಕವಾಗಿ ಹೋರಾಟ ಮಾಡ್ತಾರೆ, ವಿಚಾರಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾರೆ, ವಿಚಾರಧಾರೆಯನ್ನು ಇಟ್ಕೊಂಡು ಅಂತ ನಾನು ಮಾಡಿದ್ದೆ. ಆದರೆ ಊಟವನ್ನೂ ಇಟ್ಕೊಂಡು ಇವರು ಹೋರಾಟ ಮಾಡಬಲ್ಲರು ಅಂತ ಗೊತ್ತಾಗಿದ್ದು ನನಗೆ ನಿನ್ನೆನೆ. ಮಂಡ್ಯದಲ್ಲಿ ಡಿಸೆಂಬರ್ ಇದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಮ್ಮೇಳನ ನಡೀತಾ ಇದೆ. ಭಾಳ ದೊಡ್ಡ ಕಾರ್ಯಕ್ರಮ, ಸಾಹಿತ್ಯದ ವಿಚಾರವಾಗಿ ಒಂದು ಭಾಳ ದೊಡ್ಡದಾದಂಥ ಏನಂತಾರೆ ಉತ್ಸವ ಅಂತ ಹೇಳ್ಬೋದು, ಅಂಥ ಸಂಭ್ರಮದ ಕಾರ್ಯಕ್ರಮ. ಇಲ್ಲಿ ಯಾವುದಕ್ಕೆ ಆದ್ಯತೆಯನ್ನು ಕೊಡ್ಬೇಕ್ರಪ್ಪ? ಸಾಹಿತ್ಯ ಸಮ್ಮೇಳನದಲ್ಲಿ ವಿಚಾರ ಸಂಕಿರಣದ ಕುರಿತಾಗಿ ಚರ್ಚೆ ಮಾಡಬೇಕು. ಯಾವ ವಿಚಾರಗಳನ್ನ ಇಟ್ಕೊಂಡು ವಿಚಾರ ಸಂಕಿರಣ ಮಾಡಬೇಕು, ಯಾರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು, ಯಾವ ಯಾವ ಗೋಷ್ಠಿಗಳು ನಡಿಬೇಕು, ಯಾವ ಎಂಥ ಗೋಷ್ಠಿಗೆ ಎಷ್ಟು ಹೊತ್ತು ಸಮಯವನ್ನು ಕೊಡಬೇಕು, ಅದ್ರ ಕುರಿತಾಗಿ ಚರ್ಚೆ ನಡಿಬೇಕು. ತಾತ್ವಿಕವಾದಂಥ ವಿಚಾರವನ್ನು ಕುರಿತು ಪ್ರಬುದ್ಧವಾಗಿ ಅದರ ಬಗ್ಗೆ ನಾವು ಹೋರಾಟವನ್ನು ಮಾಡಬೇಕು, ಚರ್ಚೆಯನ್ನು ಮಾಡಬೇಕು. ಇಲ್ಲಿ ಊಟದ ಕುರಿತು ಚರ್ಚೆ ಶುರುವಾಗಿದೆ, ಊಟದ ಕುರಿತು ಹೋರಾಟ ಓಲಾಟ ನಡೀತಾ ಇದೆ. ಅದು ಹೇಗೆ ಪ್ರತಿಭಟನೆ? ಈ ಟೌನ್ ಹಾಲ್ನಲ್ಲಿ ವಿಚಾರ ವ್ಯಾಧಿಗಳು ಮಾಡ್ತಾರಲ್ಲ, ಆ ರೀತಿ ಮಂಡ್ಯ ಜಿಲ್ಲಾಧಿಕಾರಿ ಮುಂದೆ ನಿನ್ನೆ ಪ್ರತಿಭಟನೆ. ಏನು, ಮೊಟ್ಟೆ ತಿನ್ನುವ ಮೂಲಕ ಪ್ರತಿಭಟನೆ ಮಾಡ್ತಾರೆ ವಿಚಾರವ್ಯಾಧಿಗಳು. ಇವರ ಸ್ಲೋಗನ್ ಕೇಳ್ಬೇಕು ನೀವಿನ್ನು, ಭಾಳ ಮಜಾ ಇದೆ. ಇವರ ಸ್ಲೋಗನ್ ಏನಪ್ಪಾ ಅಂದರೆ, ಹಪ್ಪಳದ ಜೊತೆ ಕಬಾಬ್ ಇರಲಿ. ಕೇಳಿಸ್ಕೋಬೇಕು ನೀವು, ಹಪ್ಪಳದ ಜೊತೆಗೆ ಕಬಾಬ್ ಇರಲಿ, ಕೋಸಂಬರಿಯ ಜೊತೆಗೆ ಎಗ್ ಬುರ್ಜಿ ಇರಲಿ, ಮುದ್ದೆಯ ಜೊತೆಗೆ ಬೋಟಿ ಇರಲಿ, ಊಟದಲ್ಲಿ ಕೋಳಿ ಸಾರಿರಲಿ, ಕೋಳಿ ಮಾಂಸ ಇರಲಾರ್ದಂಥ ಊಟವನ್ನು ಕೊಡುವ ಹಾಗಿಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಈ ರೀತಿಯ ಬೇಡಿಕೆಯನ್ನು ಇವರು ಇಡ್ತಾ ಇದ್ದಾರೆ. ಸಾಹಿತ್ಯ ಸಮ್ಮೇಳನದಲ್ಲಿ ಸಮ್ಮೇಳನಾರ್ಥಿಗಳಿಗೆ ಬರುವಂಥ ಜನ ಇದಾರಲ್ಲ, ಅವ್ರಿಗೋಸ್ಕರ ಒಂದು ಊಟದ ವ್ಯವಸ್ಥೆಯನ್ನು, ಅವ್ರು ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಈ ಎಲ್ಲವನ್ನು ಸಮ್ಮೇಳನದ ಸ್ವಾಗತ ಸಮಿತಿಯವರು ಮಾಡ್ತಾರೆ. ಇವೆಲ್ಲ ಯಾಕೆಂದರೆ ಇಡೀ ದೇಶಾದ್ಯಂತ ಇರುವಂಥ ಕನ್ನಡಿಗರು, ಕನ್ನಡದ ಅಭಿಮಾನಿಗಳು, ಸಾಹಿತ್ಯಾಸಕ್ತರು ಈ ಸಮ್ಮೇಳನಕ್ಕೆ ಬರ್ತಾರೆ. ಇದೊಂದು ದೊಡ್ಡ ಉತ್ಸವ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಕನಿಷ್ಠ ಸೌಕರ್ಯಗಳೇನಿದ್ದಾವೆ ಅದನ್ನು ನಾವು ಒದಗಿಸಿಕೊಡ್ಬೇಕು. ಆತಿಥ್ಯವನ್ನು ನೀಡುವುದು ತುಂಬ ಹಾರ್ದಿಕವಾಗಿ, ತುಂಬ ಪ್ರೀತಿಯಿಂದ ಆಯಾ ಜಿಲ್ಲೆಯ ಜನ, ಎಲ್ಲಿ ನಡೆಯುತ್ತೆ ಆ ಊರಿನ ಜನ ತಮ್ಮ ತಮ್ಮ ಮನೆಗಳಲ್ಲಿ ತಂಗಿಸ್ಕೋತಾರೆ, ಬೇಕಾದಂಥ ಎಲ್ಲ ಸೌಕರ್ಯಗಳನ್ನ ಮಾಡಿಕೊಡ್ಲಿಕ್ಕೆ ಸಹಾಯ ಮಾಡ್ತಾರೆ. ಜಿಲ್ಲಾಡಳಿತ ಜೊತೆಗೆ ನಿಂತಿರತ್ತೆ. ಇದು ಕೇವಲ ಸಾಹಿತ್ಯ ಪರಿಷತ್ತಿಗೆ ಸೀಮಿತ ಆದಂಥದ್ದಲ್ಲ. ಇದು ಜೊತೆಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಕೊಡಲಾಗತ್ತೆ, ಹಾಸ್ಟೆಲ್ಗಳನ್ನು ಇದಕ್ಕಾಗಿ ಬಳಸ್ಕೊಳ್ಳಲಾಗತ್ತೆ, ಕಲ್ಯಾಣ ಮಂಟಪಗಳನ್ನ ಬಳಸ್ಕೊಳ್ಳಲಾಗತ್ತೆ. ಇದೆಲ್ಲ ಯಾವ ಕಾರಣಕ್ಕೆ ಅಂದರೆ ಬರುವಂಥ ಸಮ್ಮೇಳನಾರ್ಥಿಗಳಿದಾರಲ್ಲ, ಅವರಿಗೆ ಕನಿಷ್ಠ ಸೌಕರ್ಯ ಸಿಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಇಲ್ಲಿ ಊಟ ಅನ್ನುವುದು ಕೇವಲ ಮತ್ತು ಕೇವಲ ನಿಮಿತ್ತ. ಮನುಷ್ಯ ಹಸಿದಾಗ ಊಟ ಮಾಡಬೇಕು, ಊಟವೇ ಪ್ರಧಾನ ಅಲ್ಲ. ಪ್ರಧಾನ ಯಾವುದು? ಪ್ರಧಾನ ಯಾವುದಪ್ಪ ಅಂತಂದರೆ ಸಾಹಿತ್ಯ, ಸಾಹಿತ್ಯದ ಕುರಿತಾದ ಚರ್ಚೆ, ಮಂಥನ, ಭಾಷಣಗಳು, ವಿಚಾರ ಸಂಕಿರಣಗಳು, ಇದ್ರ ಕುರಿತಾದಂಥದ್ದು ಆದ್ಯತೆಯನ್ನು ಕೊಟ್ಟು. ಈಗ ನಾವು ಯಾವುದೋ ಒಂದು ಸಭೆಗೆ ಹೋಗ್ತೀವಿ. ಸಭೆಗೆ ಹೋದ ಸಂದರ್ಭದಲ್ಲಿ ಲಂಚಾನ್ ಮೀಟಿಂಗ್ ಅಂತ ಕರೀತಾರೆ. ಲಂಚಾನ್ ಮೀಟಿಂಗ್ ಅಂದರೆ ಒಂದಷ್ಟು ಊಟದ ಥರ ನಮ್ಮ ಟೇಬಲ್ ಮೇಲಿರುತ್ತೆ, ಮೀಟಿಂಗ್ ನಡೀತಾನೆ ಇರುತ್ತೆ, ಮಧ್ಯೆ ಮಧ್ಯೆ ಸ್ವಲ್ಪ ಊಟ ಮಾಡ್ತೀವಿ. ಯಾಕೆ ಅಂತಂದರೆ ಹಸಿದಿರ್ತೀವಿ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅಂತ, ನಮ್ಮ ತಲೆ ಓಡಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಲಂಚಾನ್ ಮೀಟಿಂಗಿಗೆ ಅತ್ಯಂತ ಹಗುರವಾದಂಥ ಆಹಾರ ಪದಾರ್ಥಗಳನ್ನಿಟ್ಟು ಲಂಚಾನ್ ಮೀಟಿಂಗ್ ಮಾಡೋದು. ಚೆನ್ನಾಗಿ ತೇಗೋ ಹಾಗೆ, ಗ್ಯಾಸ್ ಬಿಡೋ ಹಾಗೆ ಊಟ ಕೊಡಲ್ಲ. ಇವ್ರು ಹೇಳೋದು ಹೆಂಗಿದೆ ಅಂತಂದ್ರೆ, ಇವ್ರು ಕೊಡೋ ಊಟ ಕೊಟ್ಟರೆ ಇಡೀ ಮ ಸಮ್ಮೇಳನ ತುಂಬ ಗ್ಯಾಸೇ ಗ್ಯಾಸು. ಆ ರೀತಿಯದಾದಂಥ ಇವರ ಬೇಡಿಕೆ. ಈಗ ಇವ್ರು ಹೇಳ್ತಾರೆ ಆಹಾರ ಎನ್ನುವುದು ಆಹಾರ, ಅದರಲ್ಲಿ ನೀವು ಸಸ್ಯಾಹಾರ ಮಾಂಸಾಹಾರ ಅಂತ ಪ್ರತ್ಯೇಕಿಸಬಾರದು. ಹೌದಪ್ಪ, ಆಹಾರ ಅಂದರೆ ಆಹಾರ, ಸಸ್ಯಾಹಾರ ಮಾಂಸ ಮಾಂಸಾಹಾರ ಬೇರೆ ಅಲ್ಲ ಅಂತ ನಿಮ್ಮ ಧೋರಣೆ. ಹಾಗಾದ್ರೆ ಸಸ್ಯಾಹಾರ ಯಾಕೆ ಬೇಡ? ಸಸ್ಯಾಹಾರವು ಆಹಾರ ಅಂತ ನೀವು ಒಪ್ಕೊಂಡ ಮೇಲೆ ಸಸ್ಯಾಹಾರ ಬೇಡ, ನಮಗೆ ಮಾಂಸಾಹಾರ ಬೇಕು ಅಂತ ಕೇಳುವ ಉದ್ದೇಶ ಏನು? ಸಸ್ಯಾಹಾರ ಜೊತೆ ಮಾಂಸಾಹಾರವೂ ಇರಲಿ ಅಂತ ಕೇಳುವ ಉದ್ದೇಶ ಏನು? ನೀವೇನು ಬೀಗರ ಊಟಕ್ಕೆ ಹೋಗ್ತಾ ಇದ್ದೀರಾ? ಊಟಕ್ಕೆ ಪ್ರಾಧಾನ್ಯತೆ ಎಲ್ಲಪ್ಪ? ಊಟಕ್ಕೆ ಪ್ರಾಧಾನ್ಯತೆ ಮದುವೆ ಮನೆಗೆ ಹೋದಾಗ ಒಳ್ಳೆ ಊಟ ಇರಬೇಕು, ಯಾಕಂದ್ರೆ ನಿರೀಕ್ಷೆ ಇರುತ್ತೆ, ಸ್ವಾದಿಷ್ಟವಾದಂಥ ಊಟವನ್ನು ಕೊಡ್ತಾರೆ, ತುಂಬ ಸಂಭ್ರಮದಿಂದ ಮಾಡುವಂಥ ಕೆಲಸ ಕಾರ್ಯಕ್ರಮ. ಇನ್ನು ಊಟಕ್ಕೋಸ್ಕರವೇ ಕಾರ್ಯಕ್ರಮ ಇರ್ತದೆ ನಮ್ಮ ಕಡೆ, ಮಂಡ್ಯ ಮೈಸೂರು ಕಡೆ ಎಲ್ಲ ಬೀಗರ ಊಟ ಅಂತ ಕರೀತಾರೆ. ಅಲ್ಲಿ ಬೇರೆ ಏನೂ ಇಲ್ವೇ ಇಲ್ಲ, ಬೇರೆ ಚರ್ಚೆನೇ ಇಲ್ಲ. ಬರೋದು ನೇರವಾಗಿ ಬರೋದು, ಕೂತ್ಕೊಳ್ಳೋದು, ಚಕ್ಕಂಬಕ್ಕಳು ಹಾಕೊಳ್ಳೋದು, ಚೆನ್ನಾಗಿ ಊಟ ಹೊಡೆಯೋದು. ಅಲ್ಲಿ ನೀವು ಈ ರೀತಿ ಬೋಟಿಯರ ಕೇಳಿ, ನಾಟಿಯರ ಕೇಳಿ, ಕೋಳಿಯರ ಕೇಳಿ, ಕುರಿ ಆದರೂ ಕೇಳಿ, ಏನು ಬೇಕಾದರೂ ಕೇಳಿ, ಅದು ಉದ್ದೇಶವೇ ಊಟ. ಇಲ್ಲಿ ಉದ್ದೇಶ ಊಟ ಅಲ್ಲ, ಇಲ್ಲಿ ಉದ್ದೇಶ ಸಾಹಿತ್ಯ. ಇವರು ಪ್ರಗತಿಪರ ಸಾಹಿತಿಗಳಂತೆ, ಪ್ರಗತಿಪರರಂತೆ, ಪ್ರಗತಿಪರ ಒಕ್ ಅವರ ಒಕ್ಕೂಟ ಅಂತೆ. ಈ ಒಕ್ಕೂಟದವರು ಜಿಲ್ಲಾಧಿಕಾರಿಯ ಮುಂದೆ, ಕಚೇರಿಯ ಮುಂದೆ ಸೋಮವಾರ ದಿವಸ ಪ್ರತಿಭಟನೆ ನಡೆಸ್ತಾರೆ. ನಡೆಯುವಂಥ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೆ ನಿಷೇಧವನ್ನು ಹೇರಬಾರದು, ಅಲ್ಲೆಲ್ಲ ಕಬಾಬಿನ ಅಂಗಡಿ ಇರಬೇಕು, ಅಲ್ಲಿ ಬ ದೊನ್ನೆ ಬಿರಿಯಾನಿ ಅಂಗಡಿ ಇರಬೇಕು, ಅಲ್ಲಿ ಬ್ಯಾಂಬೂ ಬಿರಿಯಾನಿ ಅಂಗಡಿ ಇರಬೇಕು. ಅಲ್ಲ ರೀ, ಪುಸ್ತಕದ ಅಂಗಡಿ ಇರಲಿ ಅಂತ ಕೇಳ್ರಿ, ಅವಾಗ ನಿಮ್ಗೆ ವಿಚಾರವಾದಿ ಅಂತಾರೆ. ನೀವು ಅಲ್ಲಿ ಒಳ್ಳೆ ವಿಚಾರ ಸಂಕಿರಣ ಇರಲಿ ಅಂತ ಕೇಳ್ರಿ, ಆವಾಗ ನಿಮಗೆ ನಿಜವಾಗ್ಲೂ ವಿಚಾರ ವ್ಯಾಧಿ ಅಂತ ಕರೀತಾರೆ. ನೀವು ಕೇಳ್ತಾ ಇರೋದು ಕಬಾಬ್ ಅಂಗಡಿ ಬೇಕು ಅಂತ, ನೀವು ಕೇಳ್ತಾ ಇರೋದು ಬಂಬು ಬಿರಿಯಾನಿ ಅಂಗಡಿ ಅಂತ. ಜೊತೆಗೆ ಇಲ್ಲಿ ಕೊಡೋ ಊಟ ಇದೆಯಲ್ಲ, ಸಮ್ಮೇಳನದಲ್ಲಿ ಅತಿಥಿಗಳಿಗೆ ಬರುವಂಥ ಎಲ್ಲ ಸಮ್ಮೇಳನಾರ್ಥಿಗಳಿಗೆ ಕೊಡುವಂಥ ಊಟ ಇದೆಯಲ್ಲ, ಆ ಊಟದಲ್ಲಿ ನಿಮಗೆ ಈ ರೀತಿ ನಮಗೆ ಅದೇ ಇರಬೇಕು ಮೆನು, ಇದೇ ಇರಬೇಕು, ನಾನ್ ವೆಜ್ಜೇ ಇರಬೇಕು, ಈ ರೀತಿಯಾದಂಥ ಧೋರಣೆಯ ಉದ್ದೇಶ ಏನು ಅಂದರೆ ನೀವು ಕನ್ನಡಿಗರನ್ನ ಒಡೆಯುವ ಕೆಲಸ ಮಾಡ್ತಾ ಇದ್ದೀರಿ ಆಹಾರದ ಮೂಲಕ. ಮೊದಲು ಶುರುವಾಗಿದ್ದೇನು, ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ಆಗ್ತಾ ಇದೆ, ಇಲ್ಲಿ ಬಹುಸಂಖ್ಯಾತರಾದಂಥ ಒಕ್ಕಲಿಗರಿದ್ದಾರೆ, ಆದ್ದರಿಂದ ಒಕ್ಕಲಿಗ ಸಮ್ಮೇಳನಾಧ್ಯಕ್ಷ ಆಗ್ಬೇಕು. ನೋಡಿ ಹೆಂಗಿದೆ. ನಾಳೆ ಬೀದರು, ಗುಲ್ಬರ್ಗ, ಬಿಜಾಪುರ ಕಡೆ ಆದ್ರೆ ಆದಿಲ್ ಶಾಹಿ, ಬಹುಮನಿ ಸುಲ್ತಾನರಿರೋಂಥ ಜಾಗ, ಮುಸಲ್ಮಾನರನ್ನ ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಬೇಕು. ಹಾವೇರಿ ಸಮ್ಮೇಳನ ನಡೆದ್ರೆ ಲಿಂಗಾಯತರು ಜಾಸ್ತಿ ಇದ್ದಾರೆ, ಲಿಂಗಾಯತರ ಸಮ್ಮೇಳನಾಧ್ಯಕ್ಷ ಮಾಡಬೇಕು. ಸಾಹಿತ್ಯದಲ್ಲೂ ಜಾತಿಯನ್ನು ತರ್ತೀರಿ, ಸಾಹಿತ್ಯದಲ್ಲಿ ಊಟೋಪಚಾರದ ವಿಚಾರವನ್ನು ತಂದು ನೀವು ನಮ್ಮ ಮಧ್ಯೆ ಕಲ್ಮಶವನ್ನು ಉಂಟು ಮಾಡ್ತೀರಿ. ನಿಮ್ಮ ಉದ್ದೇಶವೇ ಈ ದೇಶದಲ್ಲಿ ಮನಸ್ಥಿತಿಯನ್ನು ಕಲುಷಿತಗೊಳಿಸುವುದು. ಮೈಸೂರಲ್ಲಿ ದಸರಾ ನಡೀತದೆ, ಆ ಮಹಿಷಾಸುರನ ಉತ್ಸವ ಮಾಡ್ತೀವಿ ಅಂತೀರಿ, ಮಹಿಷ ದಸರಾ ಮಾಡ್ತೀನಿ ಅಂತೀರಿ. ಅಂದರೆ ನಿಮ್ಮ ಮೂಲ ಉದ್ದೇಶವೇ ಸಮ್ಮೇಳನ ಚೆನ್ನಾಗಿ ಆಗಬಾರ್ದು, ಅಲ್ಲಿ ಸಾಹಿತ್ಯದ ಕುರಿತು ಚರ್ಚೆ ನಡಿಬಾರ್ದು. ಈಗ ಏನು ಮಾಡ್ತಾರಂತೆ ಇವರು ಪ್ರತಿಭಟನೆ ಹೆಂಗೆ ಅಂತ ಕೇಳ್ಬೇಕು ನೀವು. ಇವರು ಪಡಿತರ ಅಕ್ಕಿ ತರ್ತಾರಂತೆ. ಪಡಿತರ ಅಕ್ಕಿ ಹೆಂಗಿರ್ತದೆ ಅಂತ ನಿಮ್ಗೆ ಗೊತ್ತು. ಪಡಿತರ ಅಕ್ಕಿ ಕೊಡ್ಲಿಕ್ಕೆ ಆಗಲಾರದೆ ದುಡ್ಡು ಕೊಡ್ತೀನಿ ಅಂತ ಆ ಕಡೆ ಸಿದ್ದರಾಮಯ್ಯ ಹೇಳ್ತಾರೆ. ಪಡಿತರ ಅಕ್ಕಿ ತಂದು ನಾವು ನಾಟಿ ಕೋಳಿ ಕುರಿ ಎಲ್ಲವನ್ನ ಮಾಡಿ ಬೇಯಿಸಿ ಹಾಕ್ತೀವಿ ಜನರಿಗೆ ಬಂದವರಿಗೆ ಅಂತ. ಅಲ್ಲ ಸ್ವಾಮಿ, ನೀವು ಬೌದ್ಧಿಕವಾಗಿ ಉನ್ನತಾವಸ್ಥೆಯಲ್ಲಿ ಇರ್ತೀನಿ ಅಂತ ಹೇಳ್ಕೊಂಡು ಓಡಾಡೋ ಜನ, ನಿಮ್ಮಿಂದ ಸಮಾಜ ಸುಧಾರಣೆ ಆಗಬೇಕು ಅಂತ ನಿರೀಕ್ಷೆ ಮಾಡೋ ಜನ, ನೀವು ಊಟ ಬಡಿಸೋ ಬದಲು ಬಂದಿರುವಂಥ ಸಾಹಿತ್ಯಾಸಕ್ತರಿಗೆ ಬೇಕಾದಂಥ ಸವಲತ್ತುಗಳನ್ನು ಮಾಡಿಕೊಡಿ, ಅವಾಗ ಜನ ಶಬಾಷ್ ಅಂತಾರೆ. ಮಂಡ್ಯದಲ್ಲಿ ಬಂದು ನೀವು ಈ ರೀತಿ ಪ್ರತಿಭಟನೆ ಮಾಡುವ ಮೂಲಕ, ಅಲ್ಲಿ ವಾತಾವರಣದಲ್ಲಿ ಮುಜುಗರ ಮಾಡುವ ಮೂಲಕ ಸಮ್ಮೇಳನವನ್ನು ಹಾಳು ಮಾಡ್ತಾ ಇದ್ದೀರಿ. ಇದನ್ನು ಯಾರಾದರೂ ಬುದ್ಧಿ ಹೇಳಬೇಕು ಇವರಿಗೆ, ಇಲ್ಲಾಂದ್ರೆ ಅಲ್ಲಿಂದ ಓಡಿಸುವ ಕಾರ್ಯಕ್ರಮ ನಡಿಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.